ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು Mahindra X U V five hundred car ಸೇಲಿಗೆ ಬಂದಿದೆ ವೀಕ್ಷಕರೇ. ಎರಡು ಸಾವಿರದ ಹದಿನಾಲ್ಕು ಮಾಡಲು, ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಇರೋಂಥ ಒಂದು ಗಾಡಿ. ತೊಗೊಂಡವ್ರಿಗೆ ಏನು ಖರ್ಚಿಲ್ಲ ವೀಕ್ಷಕರೇ. ಈ ಗಾಡಿದು ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಪೂರ್ತಿ ಮಾಹಿತಿ ಸಿಗುತ್ತಂತಲೇ ಹೇಳ್ಬೋದು. ಮತ್ತು ಈ ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿದು ನಿಮಗೆ ಏನಾದರೂ ಗಾಡಿ ಬೇಕು ಅನಿಸಿದರೆ ಈ ವಿಡಿಯೋ ಕೆಳಗಡೆನೆ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಫಸ್ಟು ಗಾಡಿ ಬಗ್ಗೆ ಏನೇನು ಮಾಹಿತಿ ಹೇಳಿದರೆ ತಿಳ್ಕೊಳ್ಳಿ, ಆಮೇಲೆ ನಿಮಗೆ ಬೇಕು ಅನಿಸಿದ್ರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ವೀಕ್ಷಕರೇ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಯೂಟ್ಯೂಬಲ್ಲಿ ಹಾಕಿದ ತಕ್ಷಣ ನಿಮಗೆ ವಿಡಿಯೋ ಬೇಗ ಬಂದು ತಲುಪುತ್ತೆ, ನೀವು ಸಹ ಬೇಗ ವಿಡಿಯೋನ ನೋಡ್ಬೋದು ಅಂತ ಹೇಳ್ಬೋದು. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರಾದರೂ ಒಂದು ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ, ಫ್ಯಾಮಿಲಿ ಸರ್ಕಲಲ್ಲಿ X U V five hundred ಯಾರಾದರೂ ಕಾರ್ ಹುಡುಕ್ತಾ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದ್ದಾರೆ. ಅವ್ರು ಏನೇನು ಹೇಳಿರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಆಮೇಲೆ ಬೇಕಾದ್ರೆ ನೀವು ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ.
Sir X U V five hundred.
X V five hundred
ಹಾಂ, five hundred.
W eight ಯಾವ್ದು ಬರುತ್ತೆ ಸರ್ ಅದು?
ಡಬ್ಲ್ಯೂ ಸಿಕ್ಸ್ ಸರ್ ಅದು.
ಡಬ್ಲ್ಯೂ ಸಿಕ್ಸಾ?
ಹಾಂ.
ಓಕೆ, ಯಾವ್ದು ಸರ್ ಮಾಡಲು?
ಸರ್, ಇದು ಟೂ ತೌಸಂಡ್ ಹದಿನಾಲ್ಕು.
ಓಕೆ, ಎರಡು ಸಾವಿರದ ಹದಿನಾಲ್ಕು.
ಹಾಂ, ಹದಿನಾಲ್ಕು.
ಓಕೆ, ಡೀಸೆಲ್ ಗಾಡಿನಾ?
ಹಾಂ, ಡೀಸೆಲ್ ಗಾಡಿ ಸರ್.
ಓಕೆ, ಎಷ್ಟು ಓಡಿದೆ ಸರ್ ಗಾಡಿದು?
ಸರ್, ಒಂದು ಲಕ್ಷ ಓಡೈತೆ.
ಹಾಂ ಹಾಂ ಓನರ್ ಎಷ್ಟಾಗಿದೆ ಸರ್?
ಹ್ಞೂ. ಸರ್, ಮೂರನೇ ಓನರು.
ಮೂರಾಗಿದ್ದಾರೆ.
ಹಾಂ, ಮೂರು.
ಓಕೆ, ಟೈರೆಲ್ಲ ಹೆಂಗಿದೆ ಸರ್ ಪರ್ಸೆಂಟೇಜ್ ಗಾಡೀಲಿ?
ಟೈರು ಸರ್ ಫಿಫ್ಟಿ ಪರ್ಸೆಂಟ್ ಐತೆ ಸರ್.
ನಾಲ್ಕು?
ಹಾಂ, ನಾಲ್ಕು.
ಮ್ಯಾಗ್ವಿಲ್ ಬರ್ತಾವಾ?
ಹಾಂ, ಮ್ಯಾಗ್ ವೀಲೆ ನಾಲ್ಕು.
ಓಕೆ, ಸ್ಟೆಪ್ನಿ ಏನು ಯೂಸ್ ಆಗಿದೆಯಾ?
ಏನು ಸರ್?
ಸ್ಟೆಪ್ನಿ ಏನೋ ಯೂಸ್ ಆಗಿದೆಯಾ ಏನು ಚೆನ್ನಾಗಿದೆ ಸರ್ ಇನ್ನೊಂದು?
ಸ್ಟೆಪ್ನಿ?
ಹ್ಞೂ.
ಹಾಂ, ಐತೆ ಸರ್, ಸ್ಟೆಪ್ನಿ ಐತೆ.
Okay okay
ಹಾಂ, ಸ್ಟೆಪ್ನಿ ಅದು ಐತೆ sir.
okay insurance running ಇದೆಯಾ sir?
Sir, insurance F C ಎಲ್ಲ ರನ್ನಿಂಗ್ ಐತೆ ಸರ್.
ಹ್ಞೂ, ನೆಕ್ಸ್ಟ್ ಏನಿದೆ ಇನ್ಸೂರೆನ್ಸು?
ಹ್ಞೂ, ಫ್ರೆಶ್ ಸರ್, ಈಗ ಕಟ್ಟಿರೋದೆಲ್ಲ.
ಓ, ರೀಸೆಂಟಾಗಿ ಕಟ್ಟಿದ್ರಾ?
ಹಾಂ, ರೀಸೆಂಟಲ್ಲಿ ಕಟ್ಟಿರೋದು.
ಓಕೆ ಸರ್, ಗಾಡಿ ಕಂಡೀಷನ್ ಹೆಂಗಿದೆ?
ಹ್ಞೂ, ಗಾಡಿ ಎಲ್ಲ ಗುಡ್ ಕಂಡೀಷನ್ ಐತೆ ಸರ್.
ಏನು ಪ್ರಾಬ್ಲಮ್ ಇಲ್ಲ?
ಏ ಪ್ರಾಬ್ಲಮ್ ಏನಿಲ್ಲ sir.
Okay, A C, power steering, power window ಎಲ್ಲ ವರ್ಕಿಂಗ್ ಇದಾವಾ?
ಹ್ಞೂ, ಎಲ್ಲ ರನ್ನಿಂಗ್ ಐತೆ sir. A C, power steering, ಒಲ್ ಒಳಗಡೆ ಸೆಟ್ಟು ಎಲ್ಲ ಹೊಸದು ಹಾಕಿರೋದು ಸರ್.
ಹಾಂ. ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಹಾಕ್ಸಿರೋದಾ?
ಹಾಂ, ಸೆಟ್ಟು.
ಓಕೆ, ಸೀಟ್ ಕವರ್ಸ್ ಎಲ್ಲ?
ಸೀಟ್ ಕವರ್ ಎಲ್ಲ ಓಕೆ ಐತೆ ಸರ್.
ಏನು ಡೆಂಟು, ಸ್ಕ್ರಾಚು, ರೀಪೇಂಟು?
ಏನಿಲ್ಲ ಸರ್, ಹೊಸ ಸೀಟ್ ಕವರ್ ಹಂಗೆ ಐತೆ ಸರ್ ಎಲ್ಲ, ಏನಿಲ್ಲ ಸರ್.
ಏನು ಟಿಂಕರಿಂಗ್ ಟಿಂಕರಿಂಗ್ ಕೆಲಸ ಏನಿಲ್ಲ?
ಟಿಂಕರಿಂಗ್ ಗಿಂಕರಿಂಗ್ ಏನಿಲ್ಲ ಸರ್.
ಒರಿಜಿನಲ್ ಪೇಂಟಾ?
Original paint.
ಹಾಂ ಹಾಂ ಓಕೆ, ಇನ್ನೇನು ಹಂಗಂತ ತೊಗೊಳೋರು ಖರ್ಚೇನಿಲ್ಲ?
ಹ್ಞೂ.
ಇಲ್ಲ, ಖರ್ಚು ಏನಿಲ್ಲ ಸರ್, ತಗೋತಾ ಇರ್ಬೇಕು, ಓಡಿಸ್ತಾ ಇರಬೇಕು.
ಓಕೆ, ಗಾಡಿ ಮೇಲೆ ಲೋನ್ ಏನಾದ್ರು ಇದೆಯಾ ಸರ್?
ಏನಿಲ್ಲ ಸರ್, ಲೋನ್ ಗೀನ್ ಏನೂ ಇಲ್ಲ ಸರ್, ಫುಲ್ ಕ್ಯಾಶ್ ಪೇಮೆಂಟ್ ಗಾಡಿ ಅದು.
ಓಕೆ, ಅಂದರೆ original R R C card ನಿಮ್ಮ ಕಡೆನೇ ಇದೆಯಾ?
ಹ್ಞೂ ಹ್ಞೂ, ನಮ್ಮ ನಮ್ಮ ತಂದೆ ಹೆಸರಲ್ಲಿ ಐತೆ ಸರ್.
ಓಕೆ, ಅಂದರೆ ನಿಮ್ಮ ಕಡೆ ಇದೆಯಲ್ಲ?
ಹ್ಞೂ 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 ನಮ್ಮ ಕಡೆನೇ.
ಓಕೆ, ಈಗ ಎಲ್ಲಿ ಸರ್ ಗಾಡಿ ಇರೋದು ಇದು?
ಹ್ಞೂ ಸರ್, ಇದು mandya,
ಹ್ಞೂ ಹ್ಞೂ
ಮುಸ್ಲಿಂ ಬ್ಲಾಕು, ಆಜಾದ್ ನಗರ.
ಓಕೆ, mandya ಸಿಟಿನಾ?
ಹಾಂ, mandya ಸಿಟಿನೇ ಸರ್, ಬಸ್ ಸ್ಟ್ಯಾಂಡ್ ಹಿಂದ್ಗಡೆನೆ ಮನೆ.
ಹ್ಞೂ ಹ್ಞೂ ಪ್ರೈವೇಟ್ ಬಸ್ ಸ್ಟ್ಯಾಂಡಾ ಗೌರ್ಮೆಂಟಾ?
mandya ಬಸ್ ಸ್ಟ್ಯಾಂಡ್, ಹಾಂ, government bus stand.
Government bus stand ಹಿಂಭಾಗ.
ಹಾಂ, ಹಿಂಭಾಗನೇ.
ಅಂದರೆ ಬಂದವ್ರಿಗೆ ಈಸಿ ಆಗುತ್ತೆ ತಗೊಳ್ಳೋ ನೋಡೋರಿಗೆ.
ಈಸಿ ಆಗುತ್ತೆ ಸರ್.
ಹ್ಞೂ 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 ಓಕೆ, ಏನು ಹೇಳ್ತಾರೆ ಗಾಡಿಗೆ ರೇಟು?
ಸರ್, ಆರೂವರೆ.
ಆರೂವರೆ ಲಕ್ಷ.
ಹ್ಞೂ, ಆರೂವರೆ ಲಕ್ಷ.
ಕಡಿಮೆ ಅಂದ್ರೆ?
ಕಡಿಮೆ ಅಂದರೆ ಸರ್ ಒಂದು ಹತ್ತು ಹದಿನೈದು ಸಾವಿರ ಹೆಚ್ಚು ಕಡಿಮೆ ಬಿಡ್ತೀವಿ ಸರ್.
ನೋಡಿ ಸರ್, ಇನ್ನೂ ಸ್ವಲ್ಪ ಕಮ್ಮಿ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಬಂದಂಥವ್ರಿಗೆ.
ಆಯ್ ಆಯಿತು ಸರ್, ಆಯಿತು ಸರ್, ಮಾಡಿಕೊಡಮ್ಮ ಸರ್.
ಏಕೆಂದರೆ ಅದ್ರಾಗೂ ಡಬಲ್ ಸಿಕ್ಸ್ ಅಲ್ಲ, ಹಂಗಾಗಿ ಸ್ವಲ್ಪ ನೋಡಿ ಮಾಡಿಕೊಡಿ, ಓಕೆನಾ?
ಹಾಂ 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 ಆಯಿತು ಸರ್, ಓಕೆ ಸರ್. ನಿಮ್ಮ ಚಾನೆಲ್ ಎಲ್ಲ ನೋಡ್ತಾ ಇರ್ತೀನಿ ಸರ್, ನೋಡಿಬಿಟ್ಟು ಇದು ನೋಡ್ತಾ ಇರೋದು sir.
ಓಕೆ, ಹಾಂ ಹಾಂ Okay sir, contact number ಇದೇನಾ?
ಹ್ಞೂ ಹ್ಞೂ, ಕಾಂಟ್ಯಾಕ್ಟ್ ನಂಬರು ಇದೆ ಸರ್ ನಂದು.
ಇದೇ ಹಾಕಿಲ್ಲ?
ಹಾಂ, ಇದೆ ಇದೆ ಹಾಕಿರಿ.
Three two three two.
ಹಾಂ, ತ್ರೀ ಟು ತ್ರೀ ಟು.
ಸರಿ ಸರ್, ಆಯಿತು. ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ, ಏನಾದರೂ ಡೌಟ್ಸ್ ಕೇಳೋದಿತ್ತಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಫೋನ್ ಮಾಡ್ಕೊಂಬಿಟ್ಟು ಏನಾದರೂ ಡೌಟ್ಸ್ ಇದ್ದರೆ ಕೇಳ್ಕೊಂಬಿಟ್ಟು ಆದಷ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಕಂಡೀಷನು, ಡಾಕ್ಯುಮೆಂಟ್ಸು ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ವೀಕ್ಷಕರೇ. ಅವ್ರು ಹೇಳಿರೋ ರೇಟ್ಗೆ ಫಿಕ್ಸ್ ಇರೋದಿಲ್ಲ ವೀಕ್ಷಕರೇ, ಓಕೆನಾ? ಆದಷ್ಟು ಡೈರೆಕ್ಟಾಗಿ ವಿಸಿಟ್ ಮಾಡಿ. ನೀವಿನ್ನೂ ಕೂತು ಮಾತಾಡಿದರೆ ಅವ್ರು ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆ ಆಗುತ್ತೆ ವೀಕ್ಷಕರೇ. ಹಾಗಾಗಿ ಡೈರೆಕ್ಟಾಗಿ ವಿಸಿಟ್ ಮಾಡಿ ಗಾಡಿ ತೊಗೊಳ್ಳಿ ಅಂತ ಹೇಳ್ಬೋದು ವೀಕ್ಷಕರೇ. ಪ್ರತಿಯೊಂದು ಚೆಕ್ ಮಾಡಿ ಗಾಡಿ ತೊಗೊಳ್ಳಿ ವೀಕ್ಷಕರೇ, ಓಕೆನಾ? ಮತ್ತು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ನಿಮ್ಮದೇ ಅಂತಲ್ಲ ವೀಕ್ಷಕರೇ, ನಿಮ್ಮ ಫ್ರೆಂಡ್ ಸರ್ಕಲ್, ಫ್ಯಾಮಿಲಿ ಸರ್ಕಲ್ ಯಾರದೇ ಗಾಡಿ ಸೇಲ್ಗಿದ್ರು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡಿ ಸೇಲ್ ಮಾಡ್ಕೊಬೋದು. ಸೇಲಿದ್ ಸೇಲಿಗಿರೋ ಗಾಡಿ, ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಗಾಡಿ ಫೋಟೋಸ್ ಎಲ್ಲ ಕಳ್ಸಕ್ಕಂದ್ರೆ ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದ್ದಾರೆ ನಿಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡ್ಕೋಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ಈ ನಂಬರಿಗೆ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ಕೇಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ನಿಮ್ದು ಯಾವ್ದಾದ್ರು ಬಿಸ್ನೆಸ್ ಪ್ರಮೋಷನ್ ಇದ್ದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಮಾಡ್ಕೊಂಬೇಕಂದ್ರೆ ಇದೇ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ವೀಕ್ಷಕರೇ, ಓಕೆನಾ? ಇನ್ನು ಕೊನೆಯದಾಗಿ ನೀವಿನ್ನೂ ಸಹ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್, ಫ್ಯಾಮಿಲಿ ಸರ್ಕಲ್ ಹುಡುಕ್ತಾ ಇದ್ದರೆ ಅಂತರ ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ ವೀಕ್ಷಕರೇ. Thank you.